ದಾವಣಗೆರೆ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ದಿನೇ ದಿನೇ ರಂಗೇರುತ್ತಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಪರ ಗೆಲುವಿನ ಅಲೆ ಎದ್ದಿದೆ. ಚನ್ನಗಿರಿ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾ ಪ್ರಭಾ ಮಲ್ಲಿಕಾರ್ಜುನ್ ಪರವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿ ಅದ್ದೂರಿ ರೋಡ್ ಶೋ ನಡೆಸುವ ಮೂಲಕ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ರು. ಸಂತೆ ಮುಂದೂರು, ತೇವರಳ್ಳಿ, ಚನ್ನಗಿರಿ, ಕೆರೆಬಿಳಚಿಗೆ ಬೈಕ್ ರ್ಯಾಲಿ ಮುಕ್ತಾಯಗೊಂಡಿತು. ಈ ಸಂದರ್ಭದಲ್ಲಿ ಚನ್ನೇಶಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಚನ್ನಗಿರಿ ತಾಲೂಕು ಸೇವಾದಳದ ಅಧ್ಯಕ್ಷರಾದ ಕುಶಾಲ್ ಎಲ್ ರವರು ಎಬಿ ವಾಹಿನಿಯೊಂದಿಗೆ ಮಾತನಾಡಿ ಚುನಾವಣಾ ಪ್ರಚಾರದ ಬಗ್ಗೆ ಮಾಹಿತಿ ಹಂಚಿಕೊಂಡರು. ಮಾಜಿ ಸಂಸದರಾದ ಜಿಎಂ ಸಿದ್ದೇಶ್ವರರವರು ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ, ಅವರ ಸಾಧನೆ ಶೂನ್ಯ. ಹಾಗಾಗಿ ನಮ್ಮ ಜನ ಈ ಬಾರಿ ದಾವಣಗೆರೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ಗೆ ನಮ್ಮೆಲ್ಲರ ಮತ ನೀಡಿ ಗೆಲ್ಲಿಸಬೇಕು. ನಮ್ಮ ಜಿಲ್ಲೆಗೆ ಉತ್ತಮ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಪಕ್ಷ ಆಯ್ಕೆ ಮಾಡಿದೆ. ಹಾಗಾಗಿ ಕ್ಷೇತ್ರದ ಅಭಿವೃದ್ಧಿಗಾಗಿ ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ಲೀಡ್ ಕೊಟ್ಟು ಪ್ರಭಾ ಮಲ್ಲಿಕಾರ್ಜುನನ್ನ ಗೆಲ್ಲಿಸುವ ಕೆಲಸ ಮಾಡೋಣ ಅಂತ ಕರೆ ನೀಡಿದ್ರು. ಇದೇ ವೇಳೆ ಪ್ರಭಾ ಮಲ್ಲಿಕಾರ್ಜುನ್ ರವರ ಗೆಲುವು 100ಕ್ಕೆ 100ರಷ್ಟು ಸತ್ಯ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು. ಶಾಸಕರಾದ ಬಸವರಾಜ್ ಬಿ ಶಿವಗಂಗಾ ಬೈಕ್ ರ್ಯಾಲಿಯಲ್ಲಿ ಭಾಗಿಯಾಗಿ ಪ್ರಭಾ ಮಲ್ಲಿಕಾರ್ಜುನ್ಗೆ ಬೆಂಬಲ ಸೂಚಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ವಡ್ನಾಳ್ ರಾಜಣ್ಣ, ವದಿಗೆರೆ ರಮೇಶ್, ಚನ್ನಗಿರಿ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಎಂ ಯೋಗೇಶ್, ಮಂಜಣ್ಣ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಅಮಾನುಲ್ಲಾ, ದಾವಣಗೆರೆ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಾಗರಾಜ್, ಪೂರ್ವ ಸಭೆ ಸದಸ್ಯರಾದ ಅಮೀರ್ ಅಹಮದ್, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಜ್ಯೋತಿ ಕೋರಿ ಹಾಗೂ ಫತಾವುಲ್ಲಾ, ಅಫ್ತಾಫ್, ಅನಿಲ್, ರವಿ ಎಸ್, ಮಂಜು, ಉಮೇಶ್ ನಾಯಕ್, ನಾಗರಾಜ್ ನಾಯಕ್, ಗಿರೀಶ್, ಗೋಪಾಲ ನಾಯಕ್, ಕುಮಾರ್, ಶಿವರಾಜ್, ಸತೀಶ್, ರಾಜೇಶ್, ಸಂಜಯ್, ವೀರೇಶ್ ಸೇರಿದಂತೆ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಬೈಕ್ ರ್ಯಾಲಿಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB news, Channagiri.
4 ಜನ ಮಹಿಳೆಯರಿಗೆ ಟಿಕೆಟ್ ಕೊಟ್ಟಿದ್ದಾರೆ, 6 ಜನ ಮಹಿಳೆಯರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ದಾವಣಗೆರೆ ಪ್ರಭಕ್ಕ ಇರ್ಬೇಕಾ ಬೇಡವಾ? ಏನ್ ಮಾಡ್ಬೇಕು? ಎಲ್ಲರೂ ಹಸ್ತಕ್ಕೆ ಓಟ್ ಹಾಕಿ. ನಾವು ನಿಮ್ ಜೊತೆ ಯಾವಾಗ್ಲೂ ಇದ್ದೀವಿ.
ದಾವಣಗೆರೆ ಲೋಕಸಭಾ ವ್ಯಾಪ್ತಿಯ ಎಲ್ಲ ಸಮಸ್ಯೆಗಳನ್ನು ಅರ್ಪಿಸ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸಮರ್ಪಕವಾಗಿ ಲೋಕಸಭೆಯಲ್ಲಿ ನಿಂತು ದಾವಣಗೆರೆ
बीजेपी कच्चा तावर अजी मनुष्य बीजेपी बीजेपी करता मारे।
ಓ ಅವರೇ ಅತ್ತ ಸತ್ತು.
ಇರ್ತಕ್ಕಂಥ ಎರಡನೇ ಹಂತದ ದಾವಣಗೆರೆ ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀಮತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಬಹಳ ಸೌಮ್ಯ ಸ್ವಭಾವದವರು, ವಿದ್ಯಾವಂತೆ, ಸಮಾಜ ಸೇವೆಯಲ್ಲಿ ಕಳಕಳಿ ಇರ್ತಕ್ಕಂಥವರು, ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವರು. ಈಗಾಗಲೇ ಸಾಕಷ್ಟು ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡಿ ಇಡೀ ದಾವಣಗೆರೆ ಲೋಕಸಭಾ ಕ್ಷೇತ್ರಾದ್ಯಂತ ಸುಮಾರು 2000 ಆರೋಗ್ಯ ಕ್ಯಾಂಪ್ಗಳನ್ನು ಮಾಡಿ ಜನಮನ್ನಣೆಗೆ ಪಡೆದಿರ್ತಕ್ಕಂಥವರು. ಅವರು ಪಕ್ಷ ಮತ್ತು ಜನರು ಬಯಸಿದಂತಹ ಅಭ್ಯರ್ಥಿ ಆಗಿರೋದ್ರಿಂದ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಅತ್ಯಂತ ಅಧಿಕ ಮತಗಳ ಅಂತರದಿಂದ ಜಯಶೀಲರಾಗೋದ್ರಲ್ಲಿ ಯಾವುದೇ ತರಹದ ಅನುಮಾನ ಇಲ್ಲ. ಆದರೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ಈ ಹಿಂದೆಲ್ಲ ಬಹಳ ಕಮ್ಮಿ ಮತಗಳನ್ನ ಕೊಟ್ಟಿರ್ತಕ್ಕಂಥದ್ದು ಒಂದು ನೋವಿದೆ ನಮಗೆ. ಈ ಬಾರಿ ಆ ನೋವಿನ ಪ್ರತಿಫಲವಾಗಿ ಅತಿ ಹೆಚ್ಚು ಮತಗಳನ್ನ ಅವರ ಗೆಲುವಿನಲ್ಲಿ, ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೆಲುವಿನಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಮತದಾರರು ಮನಸ್ಸು ಮಾಡಿದ್ದಾರೆ. ನಾವು ಕಳೆದ 3 ಬಾರಿಗಿಂತಲೂ ಈ ಬಾರಿ ಅತಿ ಹೆಚ್ಚು ಮತಗಳನ್ನ ಕೊಡಿಸಿ ಆ ಗೆಲುವಿನಲ್ಲಿ ನಾವು ಸಹ ಭಾಗಿಗಳಾಗಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನ ಮಾಡಿರೋದ್ರಿಂದ ಈ ಭಾಗದಲ್ಲಿ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ವಡ್ನಾಳ್ ರಾಜಣ್ಣನವರು, ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶಿವಗಂಗಾ ಬಸವರಾಜರವರು, ನಮ್ಮ ಪಕ್ಷದ ಮುಖಂಡರುಗಳಾಗಿರ್ತಕ್ಕಂಥ ವಡ್ನಾಳ್ ಜಗದೀಶ್ ರವರು, ಹೊದಿಗೆರೆ ರಮೇಶ್ ರವರು, ವೀರೇಶ್ ನಾಯ್ಕರವರು, ಇನ್ನು ಹಲವಾರು ಎಲ್ಲ ಮುಖಂಡರುಗಳು ಸಹ ಕೊಂಕಣ ಕಟ್ಟಿ ನಿಂತಿರ್ತಕ್ಕಂಥದ್ದು. ಇದು ಮೇಲ್ನೋಟಕ್ಕೆ ಅಲ್ಲ, ಒಳಭಾಗಕ್ಕೂ ಅಷ್ಟೇನೆ. ಹಿಂದುಳಿದ ವರ್ಗದವರ, ಅಲ್ಪಸಂಖ್ಯಾತರ, ದೀನದಲಿತರ ಏಳಿಗೆಗಾಗಿ, ಈ ಸಂವಿಧಾನದ ಉಳಿವಿಗಾಗಿ ಸಿದ್ದರಾಮಯ್ಯನವರ ಕೊಟ್ಟಿರ್ತಕ್ಕಂಥ ಎಲ್ಲ ಭಾಗ್ಯಗಳನ್ನ ಪಡೆದಿರ್ತಕ್ಕಂಥ ಎಲ್ಲ ಮತದಾರರು ಸಹ ಈ ಒಂದು ಚುನಾವಣೆಯಲ್ಲಿ ಆ ಕೃತಜ್ಞತೆಯನ್ನ ಮತದಾನದ ಮೂಲಕ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವರು ಅವರ ಹೆಗ್ಗುತ್ತಾ ಇರತಕ್ಕಂಥ ಹಸ್ತ, ಅವರ ಕ್ರಮ ಸಂಖ್ಯೆ 2ಕ್ಕೆ ಮತವನ್ನು ನೀಡುವುದರ ಮೂಲಕ.
ಪೂರ್ಣ ಬೆಂಬಲ ಕೊಡ್ತಿದ್ವಿ. ಯಾಕಂದ್ರೆ ಈ 20 ವರ್ಷ, 25 ವರ್ಷ MP ಅವರು ಈ ಕ್ಷೇತ್ರ, ದಾವಣಗೆರೆ ಕ್ಷೇತ್ರದಿಂದ 25 ವರ್ಷ ಆಳಿದ್ದಾರೆ. ಈ 5 ಬಾರಿ ಗೆದ್ದಿದ್ದಾರೆ. ಯಾವುದೇ ಕ್ಷೇತ್ರಕ್ಕೂ ನಮ್ಮ ಗ್ರಾಮೀಣ ಪ್ರದೇಶ, ನಮ್ಮ ಹಳ್ಳಿಗಳಿಗೆ ಯಾವುದೇ ಕೆಲಸಗಳು ಆಗಿಲ್ಲ. ಹಾಗೆ ಬರೀ ಸುಳ್ಳು ಹೇಳ್ತಾ, ಸುಳ್ಳುಗಳನ್ನೇ ಆಶ್ವಾಸನೆ ಕೊಡ್ತಾ ಜನಗಳಿಗೆ ಕೇವಲ ಮಂಕುಬೂಜಿ ಎರಚಿ ಯಾವುದೇ ಕೆಲಸಗಳನ್ನು ಯಾವುದೇ ಅಭಿವೃದ್ಧಿ ಮಾಡದಲೆ ಕೇವಲ ಸುಳ್ಳು ಆಶ್ವಾಸನೆ ಬಂದರೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಒಬ್ಬ ವಿದ್ಯಾವಂತರು, ಆಮೇಲೆ ವಿಚಾರವಂತರಾಗಿದ್ದಾರೆ ಹಾಗೂ ನಮ್ಮ ಈ ದಾವಣಗೆರೆ ಉಸ್ತುವಾರಿ ಸಚಿವರ ಧರ್ಮಪತ್ನಿಯರಾಗಿದ್ದಾರೆ. ಅವರು 100ಕ್ಕೆ 100 ಈ ಕ್ಷೇತ್ರನ ಒಳ್ಳೆ ಅಭಿವೃದ್ಧಿ ಪಥದಲ್ಲಿ ಹೋಯ್ತಾರೆ ಅಂತ ಹೇಳಿ ನಮಗೆ 100ಕ್ಕೆ 100 ಭರವಸೆ ಇದೆ. ಹಾಗಾಗಿ ಸಂಪೂರ್ಣವಾಗಿ ನಮ್ಮ ಈ ಭಾಗದ ಜನರು ಸಂಪೂರ್ಣವಾಗಿ ನಾವು ಬೆಂಬಲ ಕೊಡ್ತಾ ಇದೀವಿ. 100ಕ್ಕೆ 100 ಸೂರ್ಯ ಬೆಳಗ್ಗೆ ಹುಟ್ಟೋದು ಎಷ್ಟು ಸತ್ಯನೋ ಅವರಿಗೆಲ್ಲೂ ಗೆಲ್ಲುವುದು ಅಷ್ಟೇ ಸತ್ಯ ಇದೆ. ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ತೇ ಗೆಲ್ತಾರೆ. ಜೈ ಕಾಂಗ್ರೆಸ್, ಜೈ ಪ್ರಭಾ ಮಲ್ಲಿಕಾರ್ಜುನ್.